Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಇವತ್ತಿನ ಟಾಪಿಕ್ ನಿಮ್ಮ person real true deep feelings ಆಗಿರುತ್ತೆ. ಯಾರಿಗೆ twenty one days I am amazing ಅನ್ನುವಂಥ ಕ್ಲಾಸಿಗೆ ಜಾಯಿನ್ ಆಗುವ ಇಂಟ್ರೆಸ್ಟ್ ಇದೆಯೋ, ಜಸ್ಟ್ ತ್ರಿಬಲ್ ನೈನ್ ರುಪೀಸ್ಗೆ ಟ್ವೆಂಟಿ ಒನ್ ಡೇಸ್ ಕ್ಲಾಸ್ನ ನಾನು ಮಾಡ್ತಾಯಿದ್ದೀನಿ. ಇದು ನಿಮಗೆ ವಾಟ್ಸಪ್ಪಲ್ಲೇ ಎಲ್ಲ ಡೀಟೇಲ್ಸ್ ಬರುತ್ತೆ. ಆ ಒಂದು ಗೈಡೆನ್ಸ್ನ ನೀವು ಫಾಲೋ ಮಾಡಿದ್ರೆ ಮತ್ತು ನೋಟ್ಸ್ನ ಶೇರ್ ಮಾಡಿದ್ರೆ ಆಯಿತು, ನೀವೇನು ಝೂಮ್ ಕಾಲ್ ಅಟೆಂಡ್ ಮಾಡೋದಿರೋದಿಲ್ಲ. ಇನ್ನು twenty one days money manifestation ಕ್ಲಾಸ್ನ ನೀವು ಅಟೆಂಡ್ ಮಾಡಬೇಕು, ಮನಿ ಅಟ್ರಾಕ್ಷನ್ ಕ್ಲಾಸ್ನ ಅಟೆಂಡ್ ಮಾಡಬೇಕು ಅಂದರೆ three thousand rupees price. Daily one hour Zoom ಕಾಲಲ್ಲಿ ನೀವು ಅಟೆಂಡ್ ಆಗಬೇಕಾಗುತ್ತೆ. Total twenty one days class ಇದಿರುತ್ತೆ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಜಾಯಿನ್ ಆಗಿ. ಇವತ್ತಿನ ಟಾಪಿಕ್ ಶುರು ಮಾಡೋದಕ್ಕಿಂತ ಮುಂಚೆ ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತೀರಿ, ಅವರ ಫೋಟೋನಾದರೂ ನೋಡಿ. ಈಗ ಅವರು ಏನು ಯೋಚನೆ ಮಾಡ್ತಿದ್ದಾರೆ ಪ್ರೀತಿಯಲ್ಲಿ ನೋಡೋಣ. Thank you. So ಈ ಸಮಯದಲ್ಲಿ ನೋಡ್ಬೋದು ನೀವು, ತುಂಬಾ ಈಗೋಯಿಸ್ಟಿಕ್ ಆಗಿದ್ದಾರೆ ಅವರು. ನಾನು ಯಾಕೆ ಮಾತಾಡಿಸ್ಬೇಕು ಅಥವಾ ನಾನಾಗಿ ಯಾಕೆ ಮೆಸೇಜ್ ಮಾಡಬೇಕು ಅನ್ನುವಂತಹ ಒಂದು ಮೈಂಡ್ಸೆಟ್ಟಲ್ಲಿ ಅವರು ಈ ಸಮಯದಲ್ಲಿ ಇರುವಂಥದ್ದು. ಅವರಿಗೆ ನಿಮ್ಮ ಬಗ್ಗೆ ಪ್ರೀತಿ ಇದೆಯಾ ಅನ್ನೋ ಪ್ರಶ್ನೆ ಆದರೆ ಎಸ್, ಕಂಪ್ಲೀಟ್ಲಿ ಅವರು ನಿಮ್ಮನ್ನು ತುಂಬ ಇಷ್ಟಪಡ್ತಾ ಇರುವಂಥದ್ದು ಕಾಣಿಸ್ತಾ ಇದೆ. ಅವರಿಗೆ ಅವರ ಫ್ಯಾಮಿಲಿಯವರ ಪ್ರೀತಿಗಿಂತ ನೀವು ತೋರಿಸಿದಂತಹ, ಸಹಾಯ ಮಾಡಿದಂತಹ ದಿನಗಳು ಅವರಿಗೆ ತುಂಬ ತುಂಬ ಇಷ್ಟ. ಆಮೇಲೆ ಅವ್ರು ತುಂಬ ಸತಿ ಹೇಳ್ಕೊಂಡಿದ್ದಾರೆ, ಒಂದು ತಾಯಿಯ ರೀತಿ ಅಥವಾ ಒಂದು ಮಗುವಿನ ರೀತಿ ನೀನು ನನ್ನ ತುಂಬ ಕೇರ್ ಮಾಡ್ತೀಯ, ನಾನು ಎಷ್ಟು ಲಕ್ಕಿ, ಇದನ್ನೆಲ್ಲ ಅವ್ರು ನಿಮ್ಮ ಹತ್ರ ಶೇರ್ ಮಾಡಿದ್ದಾರೆ. ಸೊ ನಿಮ್ಮ ಬಗ್ಗೆ ಯೋಚನೆ ಮಾಡುವಾಗ ಆ ವ್ಯಕ್ತಿಗೂ ಅನ್ನಿಸ್ತಾ ಇದೆ, ನಾನೊಂದು ಸರಿಯಾದ ವ್ಯಕ್ತಿಯನ್ನು ಚೂಸ್ ಮಾಡಿದ್ದೀನಿ ಅಂತ. ಇವರು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗಿದ್ದಾಗ ಅಥವಾ ಈ ಪ್ರೀತಿ ಬಗ್ಗೆ ಅವರೆಲ್ಲೂ ತೋರಿಸ್ಕೊಳ್ಳೋದಿಲ್ಲ, ಹೇಳ್ಕೊಳ್ಳೋದಿಲ್ಲ ತುಂಬ, ಅಂದರೆ ಅವ್ರು ಎಕ್ಸ್ಪ್ರೆಸಿವ್ ಅಲ್ಲ ಆ ವ್ಯಕ್ತಿ. ಸೊ ಮೇ ಬಿ ನೀವಾದರೂ ಅಟ್ಲೀಸ್ಟ್ ಫ್ರೆಂಡ್ಸ್ ಹತ್ರ ಹೇಳ್ಕೊಂಡಿದ್ದೀರೋ ಏನೋ ಒಬ್ರಿಬ್ಬರ ಹತ್ರ, ಬಟ್ ಈ ವ್ಯಕ್ತಿ ನಿಮ್ಮ ಪ್ರೀತಿಯನ್ನು ತುಂಬಾ ಸೀಕ್ರೆಟಿವ್ ಆಗಿ ಇಟ್ಕೊಂಡಿರುವಂಥದ್ದು, ಯಾರ ಹತ್ರನೂ ಶೇರ್ ಮಾಡದೇ ಇರೋದು ಕಾಣಿಸ್ತಾ ಇದೆ. ಈ ವ್ಯಕ್ತಿ ಹೇಳ್ತಿರ್ತಾರೆ ನಿಮ್ಮ ಹತ್ರ, ಯಾರಿಗಾದರೂ ಗೊತ್ತಾದರೆ ಕಣ್ದೃಷ್ಟಿ ಆಗತ್ತೆ ನಮ್ಮ ಪ್ರೀತಿಗೆ ಅನ್ನುವಂಥದ್ದು, ಅಥವಾ ನಾವಿಬ್ಬರು ಯಾವಾಗವರೆಗೂ ಅಂದರೆ ರಿಯಲ್ ಲೈಫಲ್ಲಿ ಯಾವಾಗ ನಾವು ಮದುವೆ ಅಥವಾ ಕಮಿಟ್ಮೆಂಟ್ ಅಂತ ಜೀವನ ಮಾಡ್ತೀವೋ ಆವಾಗಲೇ ಗೊತ್ತಾಗಲಿ. ಈಗ ನಮ್ಮ ಈ ಒಂದು ಸಂಬಂಧ ಅಥವಾ ಪ್ರೀತಿ ಅನ್ನೋದನ್ನು ಹೈಡ್ ಮಾಡೋಣ ಅನ್ನುವಂಥ ವಿಚಾರ ಅವರಿಗಿರುವಂಥದ್ದು. ತುಂಬ ಸತಿ ಅವರು ವಿಡಿಯೋ ಕಾಲ್ಸ್ ಎಲ್ಲ ಮಾಡಿ ನಿಮಗೆ ತೋರಿಸ್ತಿರ್ತಾರೆ. ಅಂದರೆ ಅವ್ರು ವರ್ಕ್ ಮಾಡೋ ಸ್ಥಳ ಆಗಿರಬಹುದು, ಅಥವಾ ಅವರೆಲ್ಲಾದರೂ ಸೈಟ್ ಸೀಯಿಂಗ್ ಹೋದಾಗ, ಟ್ರಾವೆಲ್ ಮಾಡಿದಾಗ, ಅಥವಾ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋದಾಗ, ಲೈಕ್ ನೀವು ಅವ್ರ ಜೊತೆಗೆ ಇದ್ದೀರಾ ಯಾವಾಗಲೂ ಅನ್ನೋದನ್ನು ಆ ವ್ಯಕ್ತಿ ಫೀಲ್ ಮಾಡ್ತಾರೆ. ಆ ವ್ಯಕ್ತಿಗೆ ಎಲ್ಲದನ್ನೂ ನಿಮ್ಮ ಹತ್ರ ಶೇರ್ ಮಾಡಬೇಕು ಅನ್ನುವಂಥ ಆಸೆ. ಹಾಗಾಗಿ ಆ ವ್ಯಕ್ತಿ ಎಲ್ಲದನ್ನೂ ನಿಮ್ಮ ಹತ್ರ ಶೇರ್ ಮಾಡ್ತಾರೆ. ಆಮೇಲೆ ವಿಡಿಯೋ ಕಾಲಲ್ಲೂ ನಿಮಗೆ ತೋರಿಸುವಂಥದ್ದು, ಪಿಕ್ಚರ್ಸ್ನ ಶೇರ್ ಮಾಡುವಂಥದ್ದು. ಇವರು ಸ್ವಲ್ಪ ಪೊಸೆಸಿವ್. ಅದೇ ಕೆಲಸ ನೀವು ಮಾಡಿದ್ರೆ ಅವ್ರಿಗೆ ಕೋಪ ಬರುತ್ತೆ. ನೀವು ಯಾರ ಜೊತೆಗೂ ಕ್ಲೋಸ್ ಆಗೋದು ಅವ್ರಿಗೆ ಇಷ್ಟ ಆಗಲ್ಲ, ಅಥವಾ ಈ ಫ್ರೆಂಡ್ ಅಂತ ಹೇಳಿ ಬೇರೆಯವ್ರಿಗೆ ಮೆಸೇಜ್ ಮಾಡೋದು, ಅಥವಾ ಅವ್ರ ಜೊತೆಗೆ ನೀವು ಫೋಟೋಗಳನ್ನು ಅಪ್ಲೋಡ್ ಮಾಡೋದೂ ಸಹ ಈ ವ್ಯಕ್ತಿಗೆ ಇಷ್ಟ ಆಗೋದಿಲ್ಲ. ಅವ್ರು ತುಂಬ ಸತಿ ನಿಮಗೆ ಹೇಳಿದ್ದಾರೆ, ವಾರ್ನ್ ಮಾಡಿದ್ದಾರೆ. ಇದು ಪೊಸೆಸಿವ್ ಅನ್ಬಹುದು ಅಥವಾ ಕೇರಿಂಗ್ ಅನ್ಬಹುದು. ನಿಮ್ಗೆ ಅನಿಸ್ತಾ ಇರುತ್ತೆ ತುಂಬ ತುಂಬ ಕಂಟ್ರೋಲಿವ್ ನೇಚರ್ ಈ ವ್ಯಕ್ತಿ ಅನ್ನುವಂಥದ್ದು. ಇನ್ನು ಇನ್ನೂ ಡೀಪರ್ ಲೆವೆಲ್ಗೆ ಹೋಗಬೇಕು ಅಂದರೆ ಇದು ಒಂದು ಸೋಲ್ಮೇಟ್ ಕನೆಕ್ಷನಲ್ಲಿ ಇರುವಂಥದ್ದು. ನಿಮ್ಮ ಮತ್ತು ನಿಮ್ಮ ಪರ್ಸನ್ ಸೋಲ್ಮೇಟ್ ಕನೆಕ್ಷನ್ ಇರೋದ್ರಿಂದನೇ ಎಷ್ಟೋ ಸತಿ ನೀವು ಜಗಳ ಮಾಡಿಕೊಂಡ್ರು, ಬೇಜಾರು ಮಾಡಿದ್ರು, ಒಬ್ರಿಗೊಬ್ರು ಹರ್ಟ್ ಮಾಡಿದ್ರು ಮತ್ತೆ ಮತ್ತೆ ನೀವಿಬ್ಬರು ಒಂದಾಗುವಂಥದ್ದು, ಮತ್ತೆ ಮತ್ತೆ ಅದೇ ಪ್ರೀತಿ, ಅದೇ ವಿಶ್ವಾಸ, ಅದೇ ನಂಬಿಕೆ ಉಳಿಸ್ಕೊಂಡಿರುವಂಥದ್ದು. ಎಷ್ಟೋ ಸತಿ ನೀವು ಮಾತು ಬಿಟ್ಟಾಗೂ ನಿಮ್ಮ ಮನಸ್ಸು ಹೇಳ್ತಾ ಇರತ್ತೆ, ಆ ವ್ಯಕ್ತಿ ತುಂಬ ಒಳ್ಳೆಯವರು, ಸಿಟ್ಟು ಜಾಸ್ತಿ, ನಾನೇ ಅರ್ಥ ಮಾಡ್ಕೋಬೇಕಿತ್ತು ಅನ್ನುವಂಥ ಸಮಾಧಾನ ಭಾವ ನಿಮ್ಮದಾಗಿರತ್ತೆ. ಇಲ್ಲಿ ನೀವು ಕನ್ನಡ ಮೀಡಿಯಮ್ ಅಂತ ಅನಿಸುತ್ತೆ, ನೀವು ಅಥವಾ ನಿಮ್ಮ ಪರ್ಸನ್ ಇಲ್ಲಿ ಯಾರು ಕನ್ನಡ ಮೀಡಿಯಮ್ ಗೊತ್ತಿಲ್ಲ, ನೋಡ್ಕೊಳ್ಳಿ. ಸೊ ಅವರು ಒಳ್ಳೆ ಒಳ್ಳೆ ಕವನಗಳು ಅಥವಾ ಕನ್ನಡದಲ್ಲಿ ಗಾದೆಗಳನ್ನು ಹೇಳೋದು, ಅಥವಾ ನಿಮ್ಮ ನಿಮ್ಮ ಅಂದರೆ ಜೋಕ್ ಕ್ರ್ಯಾಕ್ ಮಾಡೋದು ಕನ್ನಡದಲ್ಲಿ ಇರುತ್ತೆ. ಸೊ ಕೆಲವೊಂದು ಸತಿ ಅಥವಾ ಕೆಲವೊಂದು ಪದ ನಿಮ್ಗೆ ಅರ್ಥ ಆಗಲ್ಲ, ಅವಾಗ ಅವ್ರನ್ನ ಕೇಳ್ತಾ ಇರ್ತೀರ. ಸೊ ಈ ರೀತಿಯಾಗಿ ಫನ್ ವೇಯಲ್ಲಿ ನಿಮ್ಮ ಒಂದು ಪ್ರೀತಿ ಹೋಗ್ತಾ ಇರುವಂಥದ್ದು. ಮಕರ ರಾಶಿ, ಸಿಂಹ ರಾಶಿ, ಕರ್ಕಾಟಕ ರಾಶಿ, ಕುಂಭ ರಾಶಿ, ಮೀನರಾಶಿ, ವೃಶ್ಚಿಕ ರಾಶಿ, ಮಿಥುನ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. Letter P, K, H, J, V, C, P, L letter apt ಆಗಿದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ಸ್ ಬರ್ತಿರಬಹುದು.
ನಿಮಗೆ ನೇಚರ್ ಅಂದರೆ ತುಂಬ ಇಷ್ಟ, ನೇಚರಲ್ಲಿ ಟೈಮ್ ಸ್ಪೆಂಡ್ ಮಾಡೋದು ಅಂದರೆ ತುಂಬ ಇಷ್ಟ. ಮೇ ಬಿ ನೀವು ಜಾಸ್ತಿ ಟೈಮ್ ಮೀಟ್ ಆದಾಗ ಅಥವಾ ನೀವಿಬ್ಬರು ಮೀಟ್ ಮಾಡಬೇಕು ಅನ್ನೋದೇ ದೇವಸ್ಥಾನದಲ್ಲಿ ಅಂತ ಅನಿಸುತ್ತೆ. ಮೇ ಬಿ ದೇವಸ್ಥಾನ ಅಥವಾ ನೇಚರ್ ಇದರಲ್ಲಿನೇ ನೀವು ಮೀಟ್ ಆಗೋದು. ನಿಮಗೆ ಜನ ಜಾಸ್ತಿ ಇರೋದು ಇಷ್ಟ ಆಗಲ್ಲ, ಅಥವಾ ಈ ರಶ್ ಅನ್ನೋದು ಇಷ್ಟ ಆಗಲ್ಲ. ಐಷಾರಾಮಿ ಅಂದರೆ ಒಂಥರ ಲಕ್ಸುರಿಯಾಗಿರಬೇಕು ಅಂದರೆ ನಿಮ್ಮ ಪ್ರೀತಿಯಲ್ಲಿ ನೀವು ಒಬ್ರಿಗೊಬ್ರು ಅಷ್ಟು ಟೈಮ್ ಕೊಡಬೇಕು ಅಂತ ಇಷ್ಟ ಹೊರತು ನಿಮ್ಮನ್ನು ಅಂದರೆ ಶಾಪಿಂಗ್ ಹೋಗಬೇಕು ಆ ಥರದ್ದೆಲ್ಲ ನಿಮ್ಮ ಹತ್ರ ಯಾವುದೇ ಎಕ್ಸೆಪ್ಟ್ ಎಕ್ಸ್ಪೆಕ್ಟೇಷನ್ ಇಲ್ಲ. ನೀವು ನಿಮ್ಮ ಒಂದು ಇದರಲ್ಲಿ ನಾನು ತುಂಬ ಖುಷಿಯಾಗಿದ್ದೀನಿ, I am so happy ಅನ್ನುವಂಥ ಮೋಡಲ್ಲಿದ್ದೀರಾ. ನಿಮ್ಮ ವ್ಯಕ್ತಿಗೂ ಅಷ್ಟೇ, ನನ್ನನ್ನು ಪ್ರೀತಿಸ್ತಾ ಇರುವಂಥ ವ್ಯಕ್ತಿ ಮತ್ತು ಅವರು ನನ್ನ ಜೀವನದಲ್ಲಿ ಬಂದಿರೋದು ನನ್ನ ಲಕ್ ಅನ್ನೋದನ್ನು ಅವರೂ ಸಹ ತುಂಬ ಡೀಪಾಗಿ ಬಿಲೀವ್ ಮಾಡಿದ್ದಾರೆ. ಇನ್ನು ಕೆಲವೊಂದು ಕೇಸಲ್ಲಿ ಏನಾಗಿದೆ ಅಂದರೆ, ಮೇ ಬಿ ನಿಮಗೆ ಮ್ಯಾರಿಡ್ ಇರಬಹುದು ಅಥವಾ ಅವ್ರು ಮ್ಯಾರಿಡ್ ಇರಬಹುದು. ಮೇ ಬಿ ನೀವು ಮೀಟ್ ಆಗಿದೆ ತುಂಬ ವರ್ಷಗಳ ನಂತರ, ಅಂದರೆ ನೀವು ಚೈಲ್ಡ್ಹುಡ್ ಫ್ರೆಂಡ್ಸ್ ಆಗಿದ್ರಿ ಅಥವಾ ಕ್ಲಾಸ್ಮೇಟ್ಸ್ ಆಗಿದ್ರಿ, one or the other way ದೂರ ಆಗಿದ್ರಿ. ಸಡನ್ನಾಗಿ ಏನೋ ಒಂದು ಗ್ರೂಪ್ ಕ್ರಿಯೇಟ್ ಆಗುತ್ತೆ ಅಥವಾ ಯಾರಿಂದನೋ ಪರಿಚಯ ಆಗುತ್ತೆ. ಹೀಗೆ ಮತ್ತೆ ನಿಮ್ಮ ಈ ಒಂದು ಬಾಂಧವ್ಯ ಅಥವಾ ಆವಾಗ ಹೇಳ್ಕೊಳಕ್ಕಾಗದೇ ಇರುವಂಥದ್ದೇನೋ ಒಂದು ಕನೆಕ್ಷನ್ ಮತ್ತೆ ಶುರುವಾಗತ್ತೆ. ಮತ್ತೆ ಒಬ್ರನ್ನೊಬ್ಬರು ಈಗಿರುವಂಥ ವ್ಯಕ್ತಿಗಳನ್ನು ನೀವು ಅರ್ಥ ಮಾಡ್ಕೊಳ್ಳೋದಕ್ಕೆ ಟೈಮ್ ಕೊಡ್ತೀರಾ. ಈಗಿರುವಂಥ ವ್ಯಕ್ತಿಯಲ್ಲಿ ಇರುವಂತಹ ತೊಂದರೆಗಳೇನು, ಆಗಿದ್ದಂಥ ವ್ಯಕ್ತಿ ಹೇಗಿದ್ದರು, ಈ ಥರದ ಕಂಪ್ಯಾರಿಸನಲ್ಲಿ ಮತ್ತೆ ಮತ್ತಷ್ಟು ಬಹಳಷ್ಟು ಆ ವ್ಯಕ್ತಿ ನಿಮಗೆ ಇಷ್ಟ ಆಗ್ತಾ ಹೋದರು. ಹಾಗಿರುವಂಥ ಕೆಲವು ಇಲ್ಲಿ ಕನೆಕ್ಷನ್ ಸಹ ಕಾಣ್ತಾ ಇದೆ. ಮೇ ಬಿ ನೀವಿಬ್ಬರು ಬೆಳೆದಿರೋ ಒಂದೇ ಊರು ಇರಬಹುದು ಅಥವಾ ಈಗ ಬೇರೆ ಬೇರೆ ಊರಲ್ಲಿರಬಹುದು. ನೋಡ್ಬೋದು ಇಲ್ಲಿ ಫೈರಿ ಎನರ್ಜೀಸ್ ಎಷ್ಟು ಸ್ಟ್ರಾಂಗ್ ಆಗಿದೆ, ಸೌಂಡ್ ಹೇಗೆ ಬರ್ತಿದೆ ಅಂತ. ಅಂದರೆ ನಿಮ್ಮ ಬಗ್ಗೆ ಅವರು ನೆನಪಿಸ್ಕೊಂಡಾಗ, ಹೇಳ್ಕೊಳ್ಳುವಾಗ ಅವರಿಗೆ ತುಂಬ ಖುಷಿ ಆಗತ್ತೆ, ತುಂಬ ಅವರು ಹ್ಯಾಪಿ ಫೀಲ್ ಮಾಡ್ತಾರೆ. ಈ ಥರ ವ್ಯಕ್ತಿ ನನಗೆ ಮತ್ತೆ ಸಿಗ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ, ಅಥವಾ ನನ್ನನ್ನು ನಾನು ತುಂಬ ಲಕ್ಕಿ ಅಂತ ಅಂದ್ಕೊತೀನಿ, ಈ ರೀತಿಯಾಗಿ ಪ್ಯಾಷನೇಟ್ ಆಗಿದ್ದಾರೆ ಆ ವ್ಯಕ್ತಿ ನಿಮ್ಮ ಬಗ್ಗೆ. ಮತ್ತು ದೇವರ ಬಗ್ಗೆ ಇಬ್ರಿಗೂ ಅಷ್ಟೇ ಅಗಾಧವಾದ ವಿಶ್ವಾಸ, ಪ್ರೀತಿ. ನೀವು ಏನೇ ಕೆಲಸ ಮಾಡಿದ್ರೂ ದೇವರ ಒಂದು ಇದನ್ನು ಆಶೀರ್ವಾದ ತೊಗೊಂಡು ಮಾಡುವಂಥದ್ದು, ಅಥವಾ ದೇವರ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ನೀವೆಲ್ಲಾದರೂ ಟ್ರಾವೆಲ್ ಮಾಡುವಂಥದ್ದು, ಅಥವಾ ನೀವು ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರಗಳಿಗೆ ಏನಾದರೂ ಕಾಂಟ್ರಿಬ್ಯೂಟ್ ಮಾಡುವಂಥದ್ದು. ಯಾಕಂದರೆ ಸೇವಾ ಮನೋಭಾವ ಇಬ್ಬರಲ್ಲೂ ಒಂದೇ ರೀತಿ ಇದೆ, ತುಂಬ ಅಡ್ಜಸ್ಟಿವ್ ನೇಚರ್ ಅನ್ಬೋದು. ಇದರಿಂದನೂ ಅಷ್ಟೇ ಒಬ್ರಿಗೊಬ್ರು ತುಂಬ ಇಷ್ಟ ಆಗ್ತೀರಾ ನೀವು. ನಾನು ಅಂದ್ಕೊಂಡಿದ್ದು ಅದೇ, ಹಾಂ ಹೌದು ನಾನು ಅಂದ್ಕೊಂಡೆ, ನಾನು ಆ ಥರ ಯೋಚನೆ ಮಾಡಿದ್ದೆ, ಈ ಥರ ತುಂಬ ಮ್ಯಾಚ್ ಆಗತ್ತೆ ನಿಮ್ಮಿಬ್ಬರ ಮಧ್ಯೆ. ಸೊ ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂಥ ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸ್ ಆಗಿತ್ತು.
I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರಿಗೆ ಕ್ಲಾಸ್ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದೆಯೋ ಜಾಯಿನ್ ಆಗಿ. ಆ್ಯಂಡ್ ನಮ್ಮದೇ ಆದ ಕಮ್ಯುನಿಟಿನೂ ಇದೆ, ಅದರಲ್ಲಿ ಡೈಲಿ ಆಲ್ಮೋಸ್ಟ್ ನಾನು ಫ್ರೀ ಕ್ಲಾಸಸ್ನ ಪ್ರೊವೈಡ್ ಮಾಡ್ತೀನಿ. ಇಂಟ್ರೆಸ್ಟ್ ಇರೋರು ಕಮ್ಯುನಿಟಿಗೂ ಜಾಯಿನ್ ಆಗ್ಬೋದು. Thank you.